ಸೊಂಟ ನೋವು, ಮೈಕೈ ನೋವು, ಕಾಲು ನೋವು, ಮಂಡಿ ನೋವು ಅಥವಾ ಗಂಟು ಗಂಟು ನೋವು, ಬೆನ್ನು ನೋವು ಯಾರಿಗಿದೆ ಅಥವಾ ಏಜ್ ಆದ್ಮೇಲೆ ಬರ್ತದೆ, ಸ್ಪ್ರೆಡ್ ಆಗ್ತಾ ಇದೆ. ಹಾಗೆ ಈ ಎಸಳು ನೋಡಿ ಉಬ್ಬುತ್ತಾ ಇದೆ. Hi friends, welcome to Bhava Loka. ಇವತ್ತು ನಾನು ನಿಮಗೆ ವಿಶೇಷವಾದಂತಹ ಒಂದು ನೋವಿನ ಎಣ್ಣೆಯನ್ನ ಹೇಳ್ಕೊಡ್ತಾ ಇದ್ದೇನೆ. ಪಾರಿಜಾತ ಹೂವಿನಿಂದ. ನಾವು ಪಾರಿಜಾತ ಹೂವನ್ನ ಕೃಷ್ಣನಿಗೆ ಇಡ್ತೇವೆ, ಅವನಿಗೆ ತುಂಬಾ ಇಷ್ಟ ಅಂತ. ಅದೇ ಹೂವಿಂದ ಒಂದು ತುಂಬಾ ಪರಿಣಾಮಕಾರಿಯಾದಂತಹ ನೋವಿನ ಎಣ್ಣೆಯನ್ನ ಮಾಡ್ಬ ಮಾಡ್ಲಿಕ್ಕಾಗ್ತದೆ. ಇದು ಆಕ್ಚುಲಿ ನನಗೆ ಹಿರಿಯರು ಹೇಳ್ಕೊಟ್ಟಿರೋದು, ನನ್ನ ಅಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು, ಯೂಸ್ ಮಾಡ್ತಿದ್ರು. ಅದನ್ನು ನಾನು ನಿಮಗೆ ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಪಾರಿಜಾತ ಹೂವೆಲ್ಲ ಬಿದ್ದಿದೆ, ಬೆಳಗ್ಗೆ ಬೇಗ ಬಂದ್ರೆ ಸಿಗ್ತದೆ. ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ನೋಡಿ ಪಾರಿಜಾತ ಮರ ದೊಡ್ಡಾಗಿದೆ, ರಾತ್ರಿ ಅರಳಿರ್ತದೆ ಹೂ. ಬೆಳಗ್ಗೆ ಎದ್ದು ಅದನ್ನ ಈ ತರ ಶೇಕ್ ಮಾಡಿದ್ರೆ ಹೂವೆಲ್ಲ ಕೆಳಗೆ ಬೀಳ್ತದೆ ಅಥವಾ ನ್ಯಾಚುರಲ್ ಆಗಿ ಕೆಳಗೆ ಬಿದ್ದಿರ್ತದೆ. ನಮ್ಮ ರೋಡಲ್ಲಿ ಎರಡು ಮರ ಇದೆ, ಸೊ ಬೆಳಗ್ಗೆ ಎಲ್ಲ ಬಂದಿರ್ತಾರೆ ಹೆಕ್ಲಿಕ್ಕೆ. ಸೊ ಬೇಗ ಬಂದು ಹೆಕ್ಕಿದ್ದೇನೆ, ನಂಗೊಂದಿಷ್ಟು ಸಿಕ್ಕಿದೆ. ನೋಡಿ ಹೂ ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೆ. ಇದು ಕೃಷ್ಣನಿಗೆ ತುಂಬ ಇಷ್ಟವಾದಂಥ ಹೂ, ಕೃಷ್ಣನಿಗೆ ಯಾವಾಗಲೂ ಇಡ್ತಾರೆ. ಹಾಗೆ ಇದು ಪರಿಮಳ ಕೂಡ ತುಂಬ ಚೆನ್ನಾಗಿದೆ ಇದರದ್ದು. ಇದರ ಪರಿಮಳ ಕೂಡ ಹಾಗೆ ತುಂಬ ಚೆನ್ನಾಗಿರ್ತದೆ. ಹಾಗೆ ಬೇಗ ಬಂದರೆ ನಿಮ್ಗೆ ಈ ಹೂವನ್ನು ಕಲೆಕ್ಟ್ ಮಾಡ್ಬೋದು. ಬನ್ನಿ ಇದರಿಂದ ಎಣ್ಣೆ ಮಾಡೋದು ಹೇಗೆ ಅಂತ ನೋಡುವ. ನಾನು ಇಲ್ಲಿ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಎಣ್ಣೆ ತಗೊಂಡಿದ್ದೇನೆ, ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಕೂಡ ಒಳ್ಳೆಯದು, ಎಳ್ಳೆಣ್ಣೆ ಕೂಡ ಒಳ್ಳೆಯದು. ಅದಕ್ಕೆ ಈ ಪಾರಿಜಾತ ಹೂ ನಾವೇನು ಕಲೆಕ್ಟ್ ಮಾಡಿದ್ದೇವೆ ಅದು ಒಂದು ಆಲ್ಮೋಸ್ಟ್ ಒಂದು ಮುಷ್ಟಿ ಅಷ್ಟಿದೆ, ಅದನ್ನು ಇದಕ್ಕೆ ಹಾಕಬೇಕು. ಈಗ ನೋಡಿ ಈ ಹೂವೆಲ್ಲ ಬಿಳಿ ಇದೆ, ಇದರ ಎಸಳು. ಅದನ್ನು ನಾವು ರೆಫರೆನ್ಸ್ ಆಗಿ ತಗೊಳ್ಬೇಕು. ಸೊ ಗಮನಿಸಿರಿ ಅದನ್ನು ಏನಾಗ್ತದೆ ಅಂತ. ಇನ್ನು ಇದನ್ನು ಸರಿ ಕುದಿಸ್ಬೇಕು. ಈ ಸಣ್ಣ ಒಂದು ಆಲ್ಮೋಸ್ಟ್ ಮೀಡಿಯಂ ಫ್ಲೇಮಲ್ಲಿ, ತುಂಬ ಬಿಸಿ ಇಡಬಾರ್ದು, ಅಂದರೆ ತುಂಬ ಬೆಂಕಿ ಇಡಬಾರ್ದು. ಈಗ ನಿಮಗೆ ಸೌಂಡ್ ಬರಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ, ಸೌಂಡ್ ಕೇಳ್ತಾ ಇದೆ. ಅದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗ್ತದೆ. ಹಾಗೆ ಹೂವಿನಲ್ಲಿ ಇರುವಂತಹ ಔಷಧಿಯ ಗುಣ ಸತ್ವ ಎಲ್ಲ ಎಣ್ಣೆಗೆ ಬಿಡ್ತದೆ. ಈಗ ನೋಡಿ ನೀವು ಇಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ, ಈ ಆರೆಂಜ್ ಕಲರ್ ಸ್ಪ್ರೆಡ್ ಆಗ್ತಾ ಇದೆ. ಹಾಗೆ ಈ ಎಸಳು ನೋಡಿ ಉಬ್ಬುತ್ತಾ ಇದೆ, ಎಸಳು ನೋಡಿ ಉಬ್ಬುತ್ತಾ ಇದೆ, ಒಂಥರ ಬಲೂನ್ ತರ ಉಬ್ಬುತ್ತಾ ಇದೆ. ಸೊ ಇದು ಪ್ರಾಸೆಸ್, ಅದನ್ನು ಬಿಸಿ ಮಾಡುವ ಪ್ರಾಸೆಸ್. ಸ್ವಲ್ಪ ಟೈಮ್ ಹೋದಾಗೆ ಅದು ಟ್ರಾನ್ಸ್ಪರೆಂಟ್ ಆಗ್ತದೆ, ಮತ್ತೆ ಈ ಸೌಂಡ್ ಎಲ್ಲ ನಿಲ್ತದೆ. ಆಗ ಎಣ್ಣೆ ರೆಡಿ ಆಗ್ತದೆ. ಹಾಗೆ ಎಣ್ಣೆಯ ಕಲರ್ ಕೂಡ ಚೇಂಜ್ ಆಗ್ತದೆ.
ತುಂಬ ಟೈಮಿಂದ ಯಾರಿಗೆ ಸೊಂಟ ನೋವು, ಮೈಕೈ ನೋವು, ಕಾಲು ನೋವು, ಮಂಡಿ ನೋವು ಅಥವಾ ಗಂಟು ಗಂಟು ನೋವು, ಬೆನ್ನು ನೋವು ಯಾರಿಗಿದೆ, ಅಥವಾ ಏಜ್ ಆದ್ಮೇಲೆ ಬರ್ತದೆ, ಅಥವಾ ತುಂಬ ಸ್ಟ್ರೆಸ್ ಆದರೆ, ತುಂಬ ವರ್ಕ್ ಮಾಡಿ ವರ್ಕ್ ಲೋಡ್, ಅಥವಾ ತುಂಬ ಹೊತ್ತು ಕೂತು ಕಂಪ್ಯೂಟರೇ ನೋಡಿ ನೋವು ನೋವು ಬರುತ್ತೆ ಅಲ್ವಾ, ಅವರೆಲ್ಲ ಈ ಎಣ್ಣೆನ ನೀವು ಯೂಸ್ ಮಾಡ್ಬೋದು. ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು, ಮತ್ತು ಬಿಸಿನೀರಲ್ಲಿ ಸ್ನಾನ ಮಾಡಿ ಅಥವಾ ಸ್ವಲ್ಪ ಶೇಕ ಕೊಡಿ, ರಿಲ್ಯಾಕ್ಸ್ ಅನಿಸ್ತದೆ. ನೋಡಿ, ಇದು ಇವಾಗ ಆಯಿತು, ಟ್ರಾನ್ಸ್ಪರೆಂಟ್ ಆಗಿದೆ. ಇವನ್ ಹೂವೆಲ್ಲ ಬಾಡಿದಾಗೆ ಆಗಿದೆ, ಕ್ರಿಸ್ಪಿ ಥರ ಇರ್ತದೆ. ಆಫ್ ಮಾಡಿ ಎಣ್ಣೆ ತಣದ ಮೇಲೆ ಈ ಹೂವನ್ನು ಸೋಸಿ ತೆಗೆದು ಇದನ್ನು ನಾವು ಶೇಖರಿಸಿಟ್ಕೊಳ್ಬೋದು. ಸೋಸ್ತಾ ಇದ್ದೇನೆ ನೋಡಿ, ಎಣ್ಣೆ ಕಲರ್ ಚೇಂಜ್ ಆಗಿದೆ.
Thank you so much for watching this video. ನೀವು ಕೂಡ ಇದನ್ನು ಟ್ರೈ ಮಾಡಿ, ಯಾಕಂದರೆ ಪಾರಿಜಾತ ಹೂವು ಇದ್ದೇ ಇರುತ್ತೆ. ಇದರಿಂದ ನೀವು ನೀವೇ ಎಣ್ಣೆಯನ್ನು ಮಾಡಿ ಅದನ್ನು ಸದುಪಯೋಗವನ್ನು ಪಡೆದುಕೊಳ್ಳಿ. Thank you, love you, bye bye, take care. ನಿಮ್ಮ ಆಶೀರ್ವಾದ ಹೀಗೆ ಇರಲಿ.